ಮತ್ತು ನೇಕಾರ ಸಮುದಾಯದ ಸಾಧಕರ ಮತ್ತು ಹಿರಿಯರ ಸನ್ಮಾನ ಕಾರ್ಯಕ್ರಮ ಅವತ್ತಿದೆ. ಆ ಕಾರ್ಯಕ್ರಮದ ನಿಮಿತ್ತನೇ ಇವತ್ತು ಸುದ್ದಿಗೋಷ್ಠಿಯನ್ನು ಕರೆದಿದ್ದೇವೆ. ನಿಮ್ಮ ಕೈಯಲ್ಲಿ ಕಾರ್ಯಕ್ರಮ ಸಂಬಂಧಪಟ್ಟಂಥ ಕರಪತ್ರ ಇದೆ.
ನೇಕಾರ ಸಮುದಾಯದ ಪ್ರತಿಭಾವಂತರಿಗೆ ಸನ್ಮಾನ ಮತ್ತು ಅಭಿನಂದನಾ ಸಮಾರಂಭ, ಅಧ್ಯಕ್ಷ ಕೆ ನರಸಿಂಹ ಸುದ್ದಿಗೋಷ್ಠಿ. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯ ತಾಲೂಕು ಘಟಕ ಮಾನ್ವಿ ವತಿಯಿಂದ ಇದೇ ಏಪ್ರಿಲ್ 27ಕ್ಕೆ ದೇವರ ದಾಸಿಮಯ್ಯನವರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಗುವುದು. ಇದರ ಅಂಗವಾಗಿ ಸಮುದಾಯದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಿರುವ ಸಾಧಕರಿಗೆ ಸನ್ಮಾನ ಹಮ್ಮಿಕೊಂಡಿದ್ದೇವೆ ಎಂದು ಒಕ್ಕೂಟದ ಅಧ್ಯಕ್ಷ ಕೆ ನರಸಿಂಹ ಹೇಳಿದರು. ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಪಕ್ಕದಲ್ಲಿರುವ ಶ್ರೀ ರಾಮಲಿಂಗ ಚೌಡೇಶ್ವರಿ ದೇವಾಲಯದ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇದೇ 27ಕ್ಕೆ ನೇಕಾರಪೇಟೆಯಲ್ಲಿರುವ ಹಿರೇಬಾವಿ ಹತ್ತಿರ ದೇವರ ದಾಸಿಮಯ್ಯ ವೃತ್ತದಿಂದ ಸಂಜೆ 4 ಗಂಟೆಗೆ ಕುಂಭ ಕಳಸ ವಾದ್ಯದೊಂದಿಗೆ ದಾಸಿಮಯ್ಯನವರ ಭಾವಚಿತ್ರಕ್ಕೆ ಸಚಿವರು ಎನ್ಎಸ್ ಬೋಸರಾಜ್ ಹಾಗೂ ಶಾಸಕರು ಜಿಎಂ ನಾಯಕ್, ಮಾಜಿ ಶಾಸಕರುಗಳು ಭಾಗವಹಿಸಿ ಮಾಲಾರ್ಪಣೆ ಮಾಡಿ ಮೆರವಣಿಗೆಗೆ ಚಾಲನೆ ನೀಡಲಿದ್ದಾರೆ. ನಂತರ ತೊಗಟಿವೀರ ಚೌಡೇಶ್ವರಿ ದೇವಾಲಯದಲ್ಲಿ ಸಂಜೆ 6 ಗಂಟೆಗೆ ವೇದಿಕೆಯ ಕಾರ್ಯಕ್ರಮವನ್ನು ಸಚಿವರು ಮತ್ತು ಶಾಸಕರು ಉದ್ಘಾಟಿಸಲಿದ್ದಾರೆ. ಜಯಂತಿ ಅಂಗವಾಗಿ ಉಪನ್ಯಾಸಕ ಸಾಹಿತಿ ರಮೇಶ್ ಬಾಬು ಯಾಳಗಿ ಅವರು ಉಪನ್ಯಾಸ ನೀಡಲಿದ್ದಾರೆ. ಅದೇ ರೀತಿ ಸಮುದಾಯದ 25 ಜನ ಸಾಧಕರನ್ನ ಸನ್ಮಾನಿಸಲಾಗುತ್ತದೆ. ಆದ್ದರಿಂದ ನೇಕಾರ ಸಮುದಾಯದ ಎಲ್ಲ ಬಂಧುಗಳು ಮತ್ತು ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಸುದ್ದಿಗೋಷ್ಠಿಯಲ್ಲಿ ವಿನಂತಿಸಿಕೊಂಡರು.
ಆ ಕಾರ್ಯಕ್ರಮ ದಿನಾಂಕ 27/4/2025ರಂದು ಆರಂಭ ಆಗುತ್ತೆ. 4 ಗಂಟೆಗೆ ಹಿರೇಬಾವಿ ಹತ್ರ, ನೇಕಾರಪೇಟೆ ಹಿರೇಬಾವಿ ಹತ್ರ ದೇವರ ದಾಸಿಮಯ್ಯ ವೃತ್ತ ಇದೆ. ಆ ವೃತ್ತದಿಂದ ಆ ಮೆರವಣಿಗೆ ಕಾರ್ಯಕ್ರಮ ಇದೆ. ದೇವರ ದಾಸಿಮಯ್ಯನವರ ಭಾವಚಿತ್ರದ ಭವ್ಯ ಮೆರವಣಿಗೆ ಇದೆ. ಕುಂಭ ಕಳಶ ವಾದ್ಯದೊಂದಿಗೆ ಆ ಮೆರವಣಿಗೆ ಹಿರೇಬಾವಿ, ದೇವರ ದಾಸಿಮಯ್ಯ ವೃತ್ತ, ಅನಂತರ ಸಣ್ಣ ಬಜಾರು, ಚೌಡೇಶ್ವರ ಗುಡಿಗೆ ಹೋಗ್ತದೆ. ಸಂಜೆ 6 ಗಂಟೆಗೆ ಮೆರವಣಿಗೆ ಗುಡಿ ತಲುಪಿದ ತಕ್ಷಣ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟನೆ ಸನ್ಮಾನ್ಯ ಸಚಿವರಾದಂಥ ಎನ್.ಎಸ್. ಬೋಸರಾಜ್ ಸರ್ ಅವರು ಮಾಡಲಿದ್ದಾರೆ. ಜೊತೆಗೆ ಅವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಮತ್ತು ದೇವರ ದಾಸಿಮಯ್ಯನವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನು ಸನ್ಮಾನ್ಯ ಶಾಸಕರಾದಂಥ ಜಿ ಹಂಪಯ್ಯ ನಾಯಕ್ ಸಾವ್ಕಾರ್ ಅವರು ನೆರವೇರಿಸಲಿದ್ದಾರೆ. ಜೊತೆಗೆ ಅವತ್ತಿನ ಕಾರ್ಯಕ್ರಮದ ವೇದಿಕೆಯಲ್ಲಿ ಘನ ಉಪಸ್ಥಿತಿ ಮಾಜಿ ಶಾಸಕರಾದಂಥ ಬಸನಗೌಡ ಬ್ಯಾಗವಾಟ್ ಸರ್ ಅವರು, ಗಂಗಾಧರ್ ನಾಯಕ್ ಸರ್ ಅವರು, ಆಮೇಲೆ ರಾಜ ವೆಂಕಟಪ್ಪ ನಾಯಕ್ ಸರ್ ಅವರು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಾರೆ. ಜೊತೆಗೆ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ಇದೆ. ದೇವರ ದಾಸಿಮಯ್ಯನವರ ಕುರಿತು ನೇಕಾರ ಸಮುದಾಯಗಳ ಸಮಸ್ಯೆಗಳು, ಸವಾಲುಗಳು ಕುರಿತು ಸಾಹಿತಿ ರಮೇಶ್ ಬಾಬು ಯಾಳಗಿ ಸರ್ ಅವರು ಉಪನ್ಯಾಸ ಕಾರ್ಯಕ್ರಮವನ್ನು ಮಾಡಲಿದ್ದಾರೆ. ಜೊತೆಗೆ ಅವತ್ತಿನ ಕಾರ್ಯಕ್ರಮದಲ್ಲಿ ಪುರಸಭೆಯ ಮುಖ್ಯ ಅಧ್ಯಕ್ಷರು, ಜೊತೆಗೆ ಜಿಲ್ಲಾ ನೇಕಾರ ಸಮುದಾಯದ ಅಧ್ಯಕ್ಷರು ಮತ್ತು ಈಗ ಈಗಾಗಲೇ ಹೇಳಿದ್ನಲ್ಲ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಕೂಡ ವಿವಿಧ ಸಮುದಾಯ, ಇಲ್ಲಿ ನೇಕಾರ ಒಕ್ಕೂಟದಲ್ಲಿ ತೋಟವೀರ ಕ್ಷತ್ರಿಯ ಸಮಾಜ, ದೇವಾಂಗ ಸಮಾಜ, ಕುರುವಿನ ಶೆಟ್ಟಿ ಸಮಾಜ, ಪದ್ಮಶಾಲಿ ಸಮಾಜ, ಸಕುಲಶಾಲಿ ಸಮಾಜ, ಈ ಎಲ್ಲ ಸಮಾಜಗಳು ಬರ್ತವೆ. ಆ ಎಲ್ಲ ಸಮಾಜದ ಅಧ್ಯಕ್ಷರು ಕೂಡ ವೇದಿಕೆ ಮೇಲೆ ಇರ್ತಾರೆ. ಮತ್ತು ನೇಕಾರ ಒಕ್ಕೂಟದ ಮಹಿಳಾ ಮಂಡಳಿಯ ಅಧ್ಯಕ್ಷರು ಶ್ರೀಮತಿ ಸರೋಜ ಅವರು ಕೂಡ ವೇದಿಕೆ ಮೇಲೆ ಇರ್ತಾರೆ. ಆ ವೇದಿಕೆ ಕಾರ್ಯಕ್ರಮ ಮುಗಿದ ತಕ್ಷಣ ಎಲ್ಲರಿಗೂ ಕೂಡ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಈ ಪತ್ರಿಕಾಗೋಷ್ಠಿ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ನೇಕಾರ ಸಮುದಾಯದ ಸಮಸ್ತ ಬಂಧುಗಳು ಕಾರ್ಯಕ್ರಮದಲ್ಲಿ, ಅವತ್ತು ಮೆರವಣಿಗೆ ಕಾರ್ಯಕ್ರಮದಲ್ಲಿ ಮತ್ತು ಆ ದೇವಸ್ಥಾನದಲ್ಲಿ ನಡೆಯುವಂಥ ವೇದಿಕೆ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಬೇಕು. ವಿಶೇಷವಾಗಿ ಇದು ಒಂದು ಸಣ್ಣ ಸಮುದಾಯ ಆಗಿರೋದ್ರಿಂದ ತಾಲೂಕಿನಾದ್ಯಂತ ಸುಮಾರು ಒಂದು 3-3.5 ಸಾವಿರ ಜನ ಮಾತ್ರ ಇದ್ದಾರೆ. ಆ ಜನರನ್ನ, ನೇಕಾರ ಸಮುದಾಯದ ಜನರನ್ನು ಒಗ್ಗೂಡಿಸಬೇಕು, ಒಂದು ಕಡೆ ಸೇರಿಸಬೇಕು, ಅವರ ಸಮಸ್ಯೆಗಳನ್ನ ಚರ್ಚಿಸಬೇಕು, ಆ ಕುರಿತಂತೆ ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಉದ್ದೇಶಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತದೆ. ಹಾಗಾಗಿ ಎಲ್ಲ ನಮ್ಮ ಸಮುದಾಯದ ಬಂಧುಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಕೋರಿಕೊಳ್ತಾ ಇದ್ದಾನೆ. ಜೊತೆಗೆ ಸಾರ್ವಜನಿಕರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ವಿಶೇಷವಾಗಿ ಮಾಧ್ಯಮದ ಮಿತ್ರರು ಕೂಡ ಅವತ್ತಿನ ಇಡೀ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು ಕಾರ್ಯಕ್ರಮಕ್ಕೆ ಗೌರವವನ್ನು ತರಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ.
ನೇಕಾರ ಸಮುದಾಯಗಳ ಒಕ್ಕೂಟ ಮಾನ್ವಿ ತಾಲೂಕು ಘಟಕ ಇದು ಬೆಂಗಳೂರು ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಎಲ್ಲ ನಮ್ಮ ನೇಕಾರ ಸಮಾಜ ಎಲ್ಲ ಸ್ವಾಮೀಜಿಗಳು ಸೇರಿ ಒಂದು ಒಕ್ಕೂಟ ಅಂತೇಳಿ ಮಾಡಿದ್ವಿ. ಯಾಕಂದರೆ ನಮ್ಮ ಸಮಾಜ ಸಣ್ಣ ಸಣ್ಣ ಸಮಾಜ, ಎಲ್ಲ ತಲ್ಲಿ ಎಲ್ಲ ಸಮಾಜ ಟೋಟಲ್ 29 ಪಂಗಡ ಇದ್ದರೂ ಕೂಡ ಕೆಲವೊಂದು ತಾಲೂಕಿನಲ್ಲಿ 7 ಪಂಗಡ, 3 ಪಂಗಡ, 4 ಪಂಗಡ ಇರ್ತಾರೆ. ಆ ಪಂಗಡದಾಗ ಇದ್ದವರೆಲ್ಲ ನಾವು ಜಿಲ್ಲೆದಾಗ ಒಂದು 9 ಪಂಗಡ ಇದ್ದವ್ರೆ. ಇಲ್ಲಿ ಮಾನ್ವಿ ತಾಲೂಕಿನಾಗ 4 ಪಂಗಡ ಸಿಗ್ತಾವ್ರಿ. ಹಂಗಾಗಿ ಎಲ್ಲ ಈ ಒಂದು ನೇಕಾರ ಒಕ್ಕೂಟ ಕಡೆಯಿಂದ ಒಂದು ಎಲ್ಲರಿಗೂ ನಮ್ಮ ಸಮುದಾಯದ ಒಂದು ಒಗ್ಗಟ್ಟು ಮಾಡಿ ಮತ್ತು ಎಲ್ಲ ಒಂದು ಸಮುದಾಯದ ಗೌರ್ಮೆಂಟಿನ ಸವಲತ್ತುಗಳನ್ನು ಅವರಿಗೆ ಕೊಡಿಸ್ಬೇಕಂತ ಉದ್ದೇಶದಿಂದ ಮತ್ತು ಅವರಿಗೆ ಒಗ್ಗಟ್ಟು ಎಲ್ಲ ನಮ್ಮ ಹತ್ರ ಇರಲಿ ನೇಕಾರ ಸಮುದಾಯದ ಅಂತೇಳಿ ಈ ಒಂದು ಸಮಾವೇಶವನ್ನು ಏರ್ಪಡಿಸಿ ಪ್ರತಿಯೊಂದು ಜಯಂತಿ ದಿವಸ ಮಾಡ್ತಿದ್ವಿ. ಅವತ್ತು ಅನುಕೂಲ ಆಗಲಾರ್ದ ಸಂಬಂಧ 27ನೇ ತಾರೀಕು ನಾವು ನೇಕಾರ ದೇವರದಾಸಿಮಯ್ಯ ಜಯಂತಿಯನ್ನು ಏರ್ಪಡಿಸಿದ್ದೇವೆ. ಇದು 1046ನೇ ಜಯಂತಿ ಅಂತೇಳಿ ನಾವು ಭಾವಿಸಿ ಈ ಒಂದು ಸಮಾವೇಶವನ್ನು ಏರ್ಪಡಿಸಿ ತಾಲೂಕು ಮಟ್ಟದಲ್ಲಿ ಮತ್ತು ನಮ್ಮ ಎಲ್ಲ ಸಮಾಜದಲ್ಲಿ ಪ್ರತಿಭಾವಂತವರು ಮತ್ತು ಎಲ್ಲ ಒಂದು ಮೆಡಿಕಲ್ ಫೀಲ್ಡ್ ಆಯಿತು, ಸಮಾಜ ಸೇವೆ ಆಯಿತು, ಎಲ್ಲರನ್ನು ಗುರುತಿಸಿ ಅವರಿಗೆ ಒಂದು ವೇದಿಕೆ ಮೇಲೆ ಸನ್ಮಾನ ಮಾಡಲು ಈ ಒಂದು ವೇದಿಕೆಯ ಮುಖಾಂತರ ಅವರಿಗೂ ಸನ್ಮಾನ ಮಾಡಿ ಗೌರವ ಸೂಚಿಸಬೇಕಂತೇಳಿ ಒಂದು.
ಈ ಸಂದರ್ಭದಲ್ಲಿ ಸಮುದಾಯದ ಜಿಲ್ಲಾಧ್ಯಕ್ಷ G Nagaraj, B Ramdas, G Shivashankar Kumar, Maski Gangadhar, Ramesh Babu Yalagi, G Prem Shankar, HD Prakash Babu, H Satish Kumar, D Veeresh, Nagaraj Kolli ಸೇರಿದಂತೆ ಇನ್ನಿತರರು ಇದ್ದರು.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್.
ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.